ಶುಭೋದಯ ಎಲ್ರಿಗೂ, ಗುಡ್ ಮಾರ್ನಿಂಗ್. ನಮ್ಮ ಹೂಗಳು ಸಹಿತ ನಿಮ್ಗೆಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದೆ ಸ್ನೇಹಿತರೆ. ಇವತ್ತು ನಮ್ಮ ದಾಸವಾಳದ ಹೂವಿನ ಗಿಡದಲ್ಲಿ 4 ಹೂವಾಗಿದೆ. ತುಂಬಾ ಖುಷಿ ಅಂದರೆ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ನೋಡಿ, ಇಲ್ಲೊಂದಿದೆ, ಇಲ್ಲೆರಡು, ಹಾಗೆ ಇಲ್ಲೊಂದು. ಇವತ್ತು ಏಕಾದಶಿ ಇರೋದ್ರಿಂದ ಹೂವಾಗಿರೋದು ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಕಣಗಿಲೆ ಹೂವು ನೋಡಿ, ಅದರಲ್ಲೂ ಅಷ್ಟೇ ತುಂಬಾ ಹೂವಾಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಹಾಗೇನೆ ಪಾರಿಜಾತ ಒಂದೆರಡು ಆಗ್ಬಿಟ್ಟಿದ್ರೆ ನನಗೆ ಇನ್ನೂ ತುಂಬ ಖುಷಿ ಆಗ್ಬಿಡೋದು. ಮೊಗ್ಗಾಗಿದೆ ನೋಡಿ, ಇನ್ನೊಂದು 4-5 ದಿನ, ಇನ್ನೊಂದು ವಾರದೊಳಗಡೆ ಹೂಗಳು ಆಗ್ತಾವೆ ಪಾರಿಜಾತನ. ಇವತ್ತೊಂದೆರಡು ಸಿಕ್ಕಿದ್ರೆ ತುಂಬಾ ಖುಷಿ ಆಗ್ತಿತ್ತು. ಪರವಾಗಿಲ್ಲ ಸ್ನೇಹಿತರೆ, ಇಷ್ಟಾದರೂ ಆ ಭಗವಂತ ಕೊಟ್ಟಿದ್ದಾರಲ್ಲ, ಅದಕ್ಕೆ ಖುಷಿ ಪಡಬೇಕು. ನಂತರದಲ್ಲಿ ಬನ್ನಿ, ಇಲ್ಲಿ ಸುಗಂಧರಾಜು ಇದೆ, ನಿನ್ನೆನೆ ಕಿತ್ಕೊಂಡು ಹೋಗಿದೆ. ಸುಗಂಧರಾಜು ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬಾ ಚೆನ್ನಾಗಾಗಿದೆ ಸ್ನೇಹಿತರೆ ಇದನ್ನು. ಹಾಗೆಯೇ ತುಳಸಿ ದಳ ನೋಡಿ, ತುಳಸಿ ಗಿಡ ಸ್ನೇಹಿತರೆ, ತುಳಸಿ ದಳ ಅಂತಲೇ ಬಂದ್ಬಿಡ್ತು ನನಗೆ. ನೋಡಿ ಇಲ್ಲೆಲ್ಲ ಆಗಿದೆ. ಹಾಗೆಯೇ ಪೂಜೆಗೆಲ್ಲ ತುಳಸಿ ದಳ ಬೇಕಲ್ವ, ತೆಗ್ಕೊಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನಮಗೆ ಶನಿವಾರ ದಿನ ಪೂಜೆಗೆ, ಹಾಗೆಯೇ ಪ್ರತಿದಿನ ಒಂದೊಂದು ಎರಡೆರಡು ದಳದಷ್ಟು ತಗೊಂಡು ಬರ್ತಾ ಇರ್ತೀವಿ ಪೂಜೆಗೆ. ಹಾಗಾಗಿ ಚೆನ್ನಾಗಿದೆ. ಎರಡು ಗಿಡ, ಇಲ್ಲೊಂದು ಗಿಡ ಇದೆ, ಇಲ್ಲೊಂದು ಗಿಡ ಇದೆಯಲ್ಲ, ಸಾಕಾಗುತ್ತೆ. ಕಣಗಿಲೆ ಹೂವು ತುಂಬಾ ಚೆನ್ನಾಗಿ ಬಿಟ್ಟಿದೆ. ಅದನ್ನ ಎಷ್ಟು ಸಲ ಹೇಳ್ತಾ ಇರ್ತೀನಿ ಏನೋ ಸ್ನೇಹಿತರೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ. ಯಾಕಂದರೆ ಅಷ್ಟು ಖುಷಿ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಿರ್ತೀನಿ. ದಾಸವಾಳದ ಹೂಗಳು ಇಷ್ಟು ಸಿಕ್ಕಿದೆ. ವಾವ್, ಸಖತ್ತಾಯ್ತು. ವಾತಾವರಣ ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ. ಪಕ್ಷಿಗಳೆಲ್ಲ ನೋಡಿ ನೀರಿಡ್ತಾರೆ, ಕಾಳಾಕ್ತಾರೆ ಅನ್ನೋದಕ್ಕೋಸ್ಕರ ಮೇಲ್ಗಡೆ ಬಂದರೂ ಸಾಕು ಈ ರೀತಿಯಾಗಿ ಇದು ಮಾಡ್ತಾ ಇರ್ತವೆ ಸ್ನೇಹಿತರೆ. ಆರೋಯ್ತು ನೋಡಿ, ಏನು ಅವಕ್ಕೂ ಒಂಥರ ಪ್ರೀತಿ. ಬೇಡ ಬಾಮ, ಸಾಕು. ಇಷ್ಟು ಸಿಕ್ಕಿದೆ ನೋಡಿ ಸ್ನೇಹಿತರೆ ದಾಸವಾಳದ ಹೂಗಳು. ಹಾಗೆಯೇ ತುಳಸಿ, ಕಣಗಿಲೆ, ಕೆಳಗಡೆ ಇನ್ನೂ ಮಲ್ಲೆ ಹೂವು ಎಲ್ಲ ಇದೆ. ಬನ್ನಿ ಪೂಜೆ ಎಲ್ಲ ಮಾಡೋಣಂತೆ, ಬೇಗ ಬೇಗ ಟೈಮ್ ಆಗಿಬಿಡುತ್ತೆ.
ಬೇಗ ಪೂಜೆ ಮಾಡಿದಷ್ಟು ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಮೊದಲನೇದಾಗಿ ಎಲ್ರಿಗೂ ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಆ ಲಕ್ಷ್ಮೀನಾರಾಯಣರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೆ, ನಮ್ಮ ಮೇಲೆ, ನಿಮ್ಮೆಲ್ಲರ ಕುಟುಂಬಗಳ ಮೇಲೆ, ನಮ್ಮೆಲ್ಲರ ಕುಟುಂಬದ ಮೇಲೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ಇವತ್ತಿಂದು ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮಗೆ ಆಲ್ರೆಡಿ ಗೊತ್ತೇ ಇದೆ, ಏಕಾದಶಿದು ಪೂಜಾ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನಾನು ಯಾವ ರೀತಿ ಆಚರಣೆ ಮಾಡಿದ್ದೆ ಅಂತೇಳಿ. ಮೊದಲಿಗೆ ಅಂತಂದರೆ ಸ್ನೇಹಿತರೆ, ಮೊದಲಿಗೆ ಹೊಸ್ತಿಲನ್ನು ಒರೆಸಿ ನಂತರದಲ್ಲಿ ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟಾಗಲೇ ಅದ್ರ ಮನೆ ಅಂತ ಚಂದ ಕಾಡುವಂಥದ್ದು ಸ್ನೇಹಿತರೆ. ಈ ಪ್ರತಿದಿನ ಎಲ್ಲರ ಮನೆಯಲ್ಲೂ ಹಾಗೇ ನಡೆಯುವಂಥದ್ದು. ಒಂದು ಅಂಗಳದಲ್ಲಿ ಮುದ್ದಾದ ರಂಗೋಲಿ ಕಾಣಿಸ್ತಾ ಇದ್ದರೆ ಎಷ್ಟು ಅಂದ ಚಂದವಾಗಿ ಕಾಣಿಸ್ತಾ ಇರುತ್ತೆ. ಮನೆ ಅಂದ ಚಂದ ಹೆಚ್ಚಿಸುವಂಥದ್ದೇ ಅಂಗಳದಲ್ಲಿನ ರಂಗೋಲಿ ಹಾಗೆ ಹೊಸ್ತಿಲು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾವು ಯಾವ ರೀತಿ ಇದನ್ನು ಮಾಡ್ತಿದ್ದೀವೋ ಆ ರೀತಿ ಖಂಡಿತವಾಗ್ಲೂ ಕಾಣಿಸ್ತಾ ಇರುತ್ತೆ. ನಾನು ಅದೇ ರೀತಿಯೇ ಮಾಡುವಂಥದ್ದು ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಹೊಸ್ತಿಲನ್ನೆಲ್ಲ ಚೆನ್ನಾಗಿ ಒರೆಸಿ ನಂತರದಲ್ಲಿ ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಇಟ್ಟು ಒಂದು ಎರಡು ಹೂವು ಇಟ್ಟು ನಂತರದಲ್ಲಿ ಎರಡು ದೀಪ ಇಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನಾವು ಮನೆಗೆ ಎಷ್ಟೇ ಶೃಂಗಾರ ಮಾಡಿದ್ರು ಸ್ನೇಹಿತರೆ, ಮೊದಲಿಗೆ ನಮ್ಮ ಮನೆ ಅಂಗಳದಲ್ಲಿ ಒಂದು ಮುದ್ದಾದ ರಂಗೋಲಿ ಹಾಗೆ ಹೊಸ್ತಿಲಲ್ಲಿ ರಂಗೋಲಿ ಕಂಡಾಗಲೇ ಸ್ನೇಹಿತರೆ ಅದ್ರದ್ದು ಅಂದ ಚಂದನೇ ಕಾಣುವಂಥದ್ದು. ನಿಜವಾಗ್ಲೂ ನೀವು ಬೇಕಂದರೆ ಪರೀಕ್ಷೆ ಮಾಡಿ ನೋಡ್ಬೋದು. ಬೇಕಂದರೆ ರಂಗೋಲಿ ಹಾಕಿದಾಗ ಯಾವ ರೀತಿ ಇರುತ್ತೆ, ರಂಗೋಲಿ ಹಾಕದೇ ಇದ್ದಾಗ ಯಾವ ರೀತಿ ಇರುತ್ತೆ ಅಂತೇಳಿ. ಇದು ಬಂದ್ಬಿಟ್ಟು ನಾನು ಏಕಾದಶಿ ಹಬ್ಬದ ದಿನ ಹಾಕಿದಂಥ ಪುಟ್ಟದಾದ ರಂಗೋಲಿ ಸ್ನೇಹಿತರೆ. ಇದು 5 ಎಳೆಯಲ್ಲಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಇದನ್ನು ವಿಡಿಯೋ ಇದು ರಂಗೋಲಿ ಶೇರ್ ಮಾಡ್ಕೊಂಡಿದ್ದೀನಿ, ಬೇಕಂದರೆ ವಿಡಿಯೋದಲ್ಲಿದೆ ನೋಡಿ. ನಂತರದಲ್ಲಿ ಪೂಜೆ ತಯಾರಿ ನಡೀತಾ ಇದೆ ಸ್ನೇಹಿತರೆ. ಮೊದಲಿಗೆ ನಾನು ಆಲ್ರೆಡಿ ಎಲ್ಲ ತುಳಸಿ ದಳ ಮಾಲೆ ಹಾಗೆಯೇ ಹೂಗಳೆಲ್ಲ ಕಟ್ಟಿಟ್ಟಿದ್ದೆ ಎಲ್ಲ ಇತ್ತು ಸ್ನೇಹಿತರೆ. ಅದನ್ನೆಲ್ಲ ನಾನು ಸುಮ್ಮನೆ ತುಂಬಾ ಲೆಂತಿ ಆಗಿಬಿಡುತ್ತೆ ವಿಡಿಯೋ, ಹಾಗೆ ನಿಮಗೂ ಎಲ್ಲ ನೋಡೋದಕ್ಕೆ ಸ್ವಲ್ಪ ಬೋರ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಅದೆಲ್ಲ ಶೇರ್ ಮಾಡ್ಕೊಂಡಿಲ್ಲ. ಹಾಗೆಯೇ ಎಲ್ಲ ತುಳಸಿ ಮಾಲೆನೂ ಹಾಕಿದ್ದೀನಿ, ಹಾಗೆ ಹೂವಿಂದು ಮಾಲೆನೂ ಹಾಕಿದ್ದೀನಿ. ನಾನು ಹೇಳಿದ್ದೆ ಹೂವು ತೊಗೊಂಡು ಬರ್ರಿ ಸ್ವಲ್ಪ ಕಟ್ಬಿಟ್ಟು ಪೂಜೆಗೆಲ್ಲ ಹಾಕೋದಕ್ಕೆ ಬರುತ್ತೆ ಅಂತೇಳಿ. ಮಳೆ ಇದ್ದಿದ್ದರಿಂದ ಸ್ವಲ್ಪ ಹೂವು ಎಲ್ಲ ಸಿಗ್ತಾಯಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಪರವಾಗಿಲ್ಲ, ಅಲ್ಲಿ ಸಿಗದೇ ಇದ್ರೆ ಏನಾಯ್ತು, ನಮ್ಮ ಗಿಡದಲ್ಲೇ ಹೂಗಳಾಗಿದೆ ಅಂತೇಳಿ ಇನ್ನೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಒಂದು ಕಡೆ ಇರಲಿಲ್ಲ ಅಂತಂದರೆ ಮತ್ತೊಂದು ಕಡೆ ಆ ಭಗವಂತ ಎಲ್ಲಾದ್ರೂ ಕರುಣಿಸಿರ್ತಾರೆ ಅಂತಲೇ ನಾನು ಅಂದ್ಕೊಳ್ಳುವಂಥದ್ದು ಸ್ನೇಹಿತರೆ. ಹಾಗೆಯೇ ಎಲ್ಲ ದೇವರುಗಳಿಗೂ ಏನು ಫೋಟೋಗಳಿಗೆ ಹಾಗೆಯೇ ವಿಗ್ರಹಗಳಿಗೆ ಎಲ್ಲದಕ್ಕೂ ಹೂಗಳನ್ನು ಇಟ್ಟು ನಂತರದಲ್ಲಿ ದೀಪವನ್ನು ಅಂಟಿಸಿ ಹಾಗೆಯೇ ತೆಂಗಿನಕಾಯಿ ಹಣ್ಣುಗಳು ಎಲ್ಲದನ್ನು ಇಟ್ಟು ನಾವು ಪೂಜೆ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇವತ್ತು ಒಂದು ದಿನ ಏನಪ್ಪ ಅಂತಂದರೆ ಮೇಯ್ನು ಉಪವಾಸ ಇರೋದ್ರಿಂದ ಉಪವಾಸ ದಿನ ನಮ್ಮೂರ ಕಡೆ ಏನು ಮಾಡ್ತಾರಪ್ಪ ಅಂತಂದರೆ ತಂಬಿಟ್ಟು ಮಾಡುವಂಥದ್ದು ಸ್ನೇಹಿತರೆ. ಕಡಲೆ ಬೀಜ ಹಾಗೆಯೇ ಕಡಲೆ, ಕೊಬ್ಬರಿ ಅಥವಾ ತೆಂಗಿನಕಾಯಿ ಇದೆಲ್ಲ ಹಾಕ್ಬಿಟ್ಟು ಉಂಡೆ ಮಾಡೋದು. ಹಾಗೆಯೇ ಹೆಸರುಬೇಳೆ, ಕೋಸಂಬರಿ, ನಂತರದಲ್ಲಿ ಉಪ್ಪಿಟ್ಟು ಸ್ನೇಹಿತರೆ, ಈ ರೀತಿಯಾಗಿ <laughs> ಮಾಡಿರುವಂಥದ್ದು. ಇದು ಬಂದ್ಬಿಟ್ಟು ನಮ್ಮೂರ ಕಡೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ಏಕಾದಶಿ ಬಂದ್ಬಿಟ್ಟು ಮುಂಚೆಯಿಂದನೂ ಅಷ್ಟೇ ಖುಷಿ, ಇಷ್ಟ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಈ ಏಕಾದಶಿ ಬಂತು ಅಂತಂದರೆ ತುಂಬ ನೆನಪುಗಳನ್ನು ಹೊತ್ತು ತರುತ್ತೆ ಈ ಏಕಾದಶಿ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಅಷ್ಟು ನಾವು ಚಿಕ್ಕಂದಿನಲ್ಲಿದ್ದಾಗ ತುಂಬಾ ಚೆನ್ನಾಗಿ ಆಚರಣೆ ಇದು ಮಾಡ್ತಿದ್ದು ಅಂತ ಹೇಳ್ಬೋದು. ಹಾಗೆಯೇ ಏನಂದರೆ ಉಂಡೆಗಳು, ರವೆ ಉಂಡೆ, ತಮಟ, ಕೋಡ್ಬಳೆ, ನಿಪ್ಪಟ್ಟು ಇದಕ್ಕೆಲ್ಲ ಕಾಯ್ತಾ ಇರ್ತಿದ್ವಿ ನಾವು. ಅದು ತುಂಬಾ ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ಪೂಜೆನೂ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಇವತ್ತು ಏಕಾದಶಿ ಪೂಜೆ ನಾನೇನು ತುಂಬ ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ತುಂಬಾ ಸಿಂಪಲ್ಲಾಗಿ ನನಗೆ ಭಗವಂತ ಯಾವ ರೀತಿ ಇದನ್ನು ಕೊಡ್ತಾರಲ್ಲ, ಮನಸ್ಸು ಕೊಡ್ತಾರಲ್ಲ, ಆ ರೀತಿಯಾಗಿ ನಾನು ಆಚರಣೆ ಮಾಡುವಂಥದ್ದು. ಹಾಗೆಯೇ ಏಕಾದಶಿ ರಂಗೋಲಿಗಳು ಸ್ನೇಹಿತರೆ, ಒಂದು 10 ಶಂಕು ಚಕ್ರ, ಹಾಗೆಯೇ ಪದ್ಮ, ಈ ರೀತಿಯಾಗಿ ಎಲ್ಲ ರಂಗೋಲಿಯನ್ನು ಹಾಕಿ ಮಾಡುವಂಥದ್ದು. ಇದನ್ನು ನೋಡ್ತಾ ಇದ್ದರೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಇದು ನಾನು ಮುಂಚೆಯಿಂದ ಏನು ಆಚರಣೆ ಮಾಡ್ಕೊಂಡು ಬಂದಿಲ್ಲ ಸ್ನೇಹಿತರೆ. ಇತ್ತೀಚೆಗೆ ಅಂತಂದರೆ ಸ್ವಲ್ಪ ವರ್ಷಗಳಿಂದ, ಕೆಲವು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ನಾನು ಬರ್ತಾ ಇರುವಂಥದ್ದು. ನನಗಂತೂ ಇದರಿಂದ ತುಂಬಾ ಖುಷಿನೂ ಆಗಿದೆ, ತುಂಬಾ ಒಳ್ಳೆಯದು ಆಗಿದೆ. ಹಾಗಾಗಿ ನಾನು ಇದನ್ನೆಲ್ಲ ಮಾಡ್ಕೊಂಡು ಬರ್ತೀನಿ. ನಂತರದಲ್ಲಿ ಬಂದು ಉಪವಾಸ ಇದ್ದಾಗ ಅಂತಂದರೆ ಸಾಬುದಾಣಿ ಕಿಚಡಿ, ಸಬ್ಬಕ್ಕಿ ಕಿಚಡಿ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ತುಂಬಾ ರುಚಿಯಾಗಿ ಬಂದಿತ್ತು. ನಾನು ರೆಸಿಪಿ ಬೇರೆ ಸಪ್ರೇಟಾಗಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಖಂಡಿತವಾಗ್ಲೂ. ಹಾಗೆಯೇ ನಂತರದಲ್ಲಿ ರಾತ್ರಿ ಊಟಕ್ಕೆ ಬಂದುಬಿಟ್ಟು ಉಪ್ಪಿಟ್ಟು, ಹಾಗೆಯೇ ಸಬ್ಸಿಗೆ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ರಲ್ಲ, ಅದರದ್ದೆಲ್ಲ ಹಾಕ್ಬಿಟ್ಟು ಪಕೋಡ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಯ್ತಂದರೆ ನಿಮ್ಮ ಮುದ್ದಾದ ಒಂದು ಪ್ರೀತಿಯ ಲೈಕ್ ಇರಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.